ಬಸ್ನಲ್ಲಿ ಹತ್ತು ತೊಲಿ ಬಂಗಾರ ಕಳ್ಳತನ, ಬಂಗಾರ ಒಡವೆ ಕದ್ದ ಕಳ್ಳರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಬರೋಬ್ಬರಿ ಹತ್ತು ತೊಲಿ ಬಂಗಾರ ಕಳ್ಳತನವಾದ ಘಟನೆ ನಡೆದಿದೆ. ಶಾರದಾ ಶೇಖರ್ ಗೌರೂಜಿ ಸಾಕಿನ್ ಜಮಖಂಡಿ ಶಾರದಾ ಎಂಬ ಮಹಿಳೆ ಜಮಖಂಡಿ ಅವರು ಇವರು ರಾಮದುರ್ಗದ ತವರು ಮನೆಗೆ ಬಂದಿದ್ರು. ಇಂದು ತವರು ಮನೆಯಿಂದ ಗಂಡನ ಮನೆಗೆ ಹೋಗಬೇಕು ಎಂದು ರಾಮದುರ್ಗದ ಹೊಸ ಬಸ್ ನಿಲ್ದಾಣಕ್ಕೆ ಬಂದು ರಾಣೆಬೆನ್ನೂರಿನಿಂದ ಇಂಡಿ ಕಡೆಗೆ ಹೋಗುವ ಬಸ್ನಲ್ಲಿ ಹತ್ತಿದ್ರು. ನಂತರ ಬಸ್ನಲ್ಲಿ ತುಂಬಾ ಗದ್ದಲ ಇದ್ದ ಕಾರಣ ಬೇರೆ ಬಸ್ಸಿಗೆ ಹೋಗಬೇಕು ಎಂದು ರಾಣೆಬೆನ್ನೂರಿನಿಂದ ಇಂಡಿಗೆ ಹೋಗುವ ಬಸ್ ಇಳಿಯುವ ಸಂದರ್ಭದಲ್ಲಿ ತನ್ನ ವ್ಯಾಲೆಟ್ ಬ್ಯಾಗ್ ತನ್ನ ಹೆಗಲಿಗೆ ಹಾಕಿಕೊಂಡು ಆ ವ್ಯಾಲೆಟ್ ಬ್ಯಾಗ್ನಲ್ಲಿ ಸಣ್ಣ ಪರ್ಸ್ ಇತ್ತು. ಆ ಪರ್ಸ್ನಲ್ಲಿ ಸುಮಾರು ಹತ್ತು ತೊಲಿ ಬಂಗಾರದ ಒಡವೆ ಇಟ್ಟಿದ್ರು. ಆ ಬಂಗಾರದ ಒಡವೆಯನ್ನ ಕಳ್ಳರು ಕನ್ನ ಹಾಕಿ ವ್ಯಾಲೆಟ್ ಬ್ಯಾಗ್ನ ಚೈನನ್ನ ತೆಗೆದು ಪರ್ಸ್ ಕಳ್ಳತನ ಮಾಡಿದ್ರು. ನಂತರ ಶಾರದಾ ಶೇಖರ್ ಗೌರೂಜಿ ಎಂಬ ಬಸ್ ಮಹಿಳೆ ಬಸ್ ನಿಲ್ದಾಣದಲ್ಲಿ ಬೇರೆ ಬಸ್ಗೆ ಕಾಯುತ್ತಿರುವಾಗ ಅದೇ ಸಂದರ್ಭದಲ್ಲಿ ತನ್ನ ವ್ಯಾಲೆಟ್ ಬ್ಯಾಗ್ ಅನ್ನು ತೆಗೆದು ನೋಡಿದಾಗ ವ್ಯಾಲೆಟ್ನಲ್ಲಿದ್ದ ಹತ್ತು ತೊಲಿ ಬಂಗಾರ ಇಟ್ಟ ಪರ್ಸ್ ಮಂಗಮಾಯವಾಗಿತ್ತು. ತನ್ನ ಜೊತೆ ಇದ್ದವರು ವಿಷಯ ತಿಳಿಸಿದ್ರು. ಅಷ್ಟರಲ್ಲಿ ಬಸ್ ಹೋಗಿತ್ತು. ರಾಮದುರ್ಗದ ಅಪರಾಧ ವಿಭಾಗದ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರಾಣೆಬೆನ್ನೂರಿನಿಂದ ಇಂಡಿ ಕಡೆ ಹೋಗುವ ಬಸ್ಸಿನ ಸಂಖ್ಯೆ K A twenty seven F double seven one ಇದಾಗಿದೆ. ಬಸ್ ನಿಲ್ದಾಣದಲ್ಲಿ ಕಳ್ಳರು ಇದ್ದಾರೆ. ಎಚ್ಚರ, ಎಚ್ಚರ, ಎಚ್ಚರ.
ಹತ್ತು ತೊಲಿ ರೀ, ಹತ್ತು ತೊಲಿ,
ಏ ಅಳಬೇಡ ಉತ್ಸವ.
ಕರೆಕ್ಟಾಗಿ ಹೇಳ್ರಿ, ಎಲ್ಲಿ ಎಲ್ಲಿ ಹೊಂಟಿದ್ರಿ ನೀವು?
ಹತ್ತು ತೊಲಿ ರೀ. ಜಬ್ ಜಮಖಂಡಿಗೆ ಹೊಂಟಿದ್ದೀವ್ರಿ ರಾಮದೂರಿಂದ ರೀ.
ಎಲ್ಲಿ ರಾಮದುರ್ಗದಿಂದ ಜಂಪ್ ಹೆಂಗ್ ಹೊಡೆದ್ರು, ಏನಾತು ಕರೆಕ್ಟಾಗಿ ಹೇಳ್ರಿ.
ಬ್ಯಾಗ್ ವೆನೈಟಿ ಬ್ಯಾಗ್ನಾಗ ಹಾಕೊಂಡಿದ್ದೀರಿ.
ಹಾ,
ಪೌಣೆ ನಾಲ್ಕು ರೀ. ಪೌಣೆ ನಾಲ್ಕು,
ಹೇಳ್ರಿ ಹೇಳ್ರಿ, ಏನಾತು ಹೇಳ್ರಿ.
ಪೌಣೆ ನಾಲ್ಕಕ್ಕೆ ಹತ್ತು ತೊಲಿ ಬಂಗಾರ ಹೊಡೆದಾರ್ರಿ. ನಾನ್ ನೋಡ್ಕೊಂಡಿ ಇದ್ದಿದ್ದಿಲ್ರಿ ಅದು.
ಎದ್ರಾಗ ಇಟ್ಟಿದ್ರಿ ನೀವು?
ಇದ್ರಾಗ ಎನಟಿ ಬ್ಯಾಗ್ನಾಗ ಇಟ್ಟಿದ್ದೀರಿ.
ಆತ್.
ಜಿಪ್ ತೆಗದಾರ್ರಿ ಹಿಂಗ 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 ಹಿಂಗ್
ಹಾ
ದೀಪಾರ್ಲ ತೆಗದಾರ್ರಿ.
ತೆಗದಾರ ಇಷ್ಟ ಜಿಪ್ ತೆಗದಾರ ಇಷ್ಟ ಇಷ್ಟ ತೆಗದ ಇಳ್ಯಾಕತ್ತಾರಿ ಹಿಂಗ್ ಜಿಪ್ ತೆಗದ ಹಿಂಗ್ ತಗೋ ಜಗ್ಗ್ಯಾರ.
ಹಾ ಹಾ ಹಾ
ಹಿಂಗ ಹಿಂಗ ಹಿಡ್ಕೊಂಡಾರ ನೋಡ್ರಿ.
ಒಂದ
ಇದ ಇದ ಬಸ್ ಸ್ಟ್ಯಾಂಡ್ನಾಗ ಆಗೈತ್ರಿ ಮೇಡಮ್?
ಇಲ್ಲಿ ಹಿಡ್ಕೊ ಇಲ್ಲಿ.
ಬಿಜಾಪುರ್ ಬಸ್ ರೀ.
ಇದ ಬಸ್ ಸ್ಟ್ಯಾಂಡ್ ಹಂಗಾಗೈತಿ.
ಹ್ಞೂ, ಇದ ಬಸ್ ಸ್ಟ್ಯಾಂಡ್ ರೀ.
ನೀವು ಎಲ್ಲಿ ಹೊಂಟಿದ್ರಿ ಈಗ?
ನಾವ್ ಜಮಖಂಡಿ ಹೊಂಟಿದ್ದೀರಿ.
ಜಮಖಂಡಿ, ರಾಮದುರ್ಗದಿಂದ ಜಮಖಂಡಿ.
ಇವೇ ನೀವು
ಇವಲ್ಲ, ಅದ್ ಇನ್ನೊಂದ್ ತರ ಐತಲ್ಲ.
ಅವಲ್ಲವು, ಅದು ಹತ್ತು ತೊಲಿ ಬಂಗಾರ ಬೇರೆ ಇತ್ತು.
ಏ ಸುಮ್ಮಿರ ಸುಮ್ಮಿರ.
ಬಸ್ನಾಗೆಲ್ಲ.